ಯಾಕೆ ಬೇ ಆಂಟಿ ಇಷ್ಟೊತ್ತಾದ್ರೂ ಇನ್ನೂ ಮಲ್ಕೊಂಡೇ ಇಲ್ಲ ಇವತ್ತು? ಯಾಕೆ ನಿದ್ದೆ ಬರ್ತಿಲ್ವಾ ಹೆಂಗೆ?
ಸುಮ್ಕಿರಾದರೆ ಕಂಬ್ಳಿಲಿ ಕಂಬ್ಳಿ ಹುಳ ಬಿಟ್ಟಂಗೆ ಆಯ್ತು ನನಗೆ.
ಹಾ. ಕಂಬಳಿಲಿ ಕಂಬಳಿ ಹುಳ ಬಿಟ್ಟಂಗಾಯ್ತಾ? ಯಾಕಮ್ಮ, ಏನಾಯ್ತಂತದ್ದು?
ಮತ್ತೆ ರಾತ್ರಿ ನುಗ್ಗೆಕಾಯಿ ಸಾಂಬಾರು ತಿಂದ್ಬಿಟ್ಟು ಎದಳಕ್ಕೆ ಆಗ್ತಲ್ಲ ನನಗೆ.
ಓ, ನುಗ್ಗೆಕಾಯಿ ಪ್ರಭಾವನ ಇದು. ಅದಕ್ಕೆ ಹೇಳೋದು ಹಂಚ್ಕೊಂಡ್ ತಿನ್ಬೇಕಂತ. ಬೆಳಿಗ್ಗೆ ಮಾಡಿದ ಪಲ್ಯನ ಅನ್ನದ ಜೊತೆ ಕಲ್ಸಿ ಇವಾಗ ಮಾಡೀನ್ರಿ ಅಂತಂದೇಳಿ ನಿಮ್ ಗಂಡಗ್ ತಿನ್ನಿಸ್ ಮಲಗಿಸಿ, ಇವಾಗ ನೀವು ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೊಂಡ್ ತಿಂದ್ರೆ ಕರ್ಮ ಬಿಡುತ್ತಾ? ಕರ್ಮ ಬಿಟ್ರು ಹಾರ್ಮೋನ್ಸ್ ಬಿಡ್ತಾವ?
No way.
ನಿಮ್ ಗಂಡ ಏನ್ ಅಂಡೆ ಗಟ್ಲೆ ತಿಂತಾರ? ಇಲ್ಲ ಅಲ್ಲ, ಸ್ವಲ್ಪ ತಿಂತಾರೆ ರಾತ್ರಿ ಹೊತ್ತಲ್ಲಿ. ಮತ್ತೆ ಒಂದ್ ಸಣ್ಣ ಲೋಟದಷ್ಟು ನುಗ್ಗೆಕಾಯಿ ಸಾಂಬಾರು ಉಳಿಸಿ ನಿಮ್ ಗಂಡಗೂ ತಿನ್ಸಿದ್ರೆ ಹಿಂಗ್ ನೀವು ನಿದ್ದೆಗಡ ಅವಶ್ಯಕತೆನೇ ಇರ್ತಿದ್ದಿಲ್ಲ. 10 ಗಂಟೆಗೆ ನಿಮಗೆ ತಟ್ಟಿ ಮಲಗಿಸ್ಬಿಡ್ತಿದ್ರು. ಏ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ತಟ್ಟಿ ಮಲಗಿಸ್ತಿದ್ರು ಅಂತಂದ್ರೆ ಚೋ ತಟ್ಟಿ ಮಲಗಿಸ್ತಿದ್ರು ಅಂತ ಹೇಳಿದ್ ನಾನು.
ನನ್ನ ಮೇಲೆ ಆಣೆ ಇಟ್ಟಳು.
ಏನಕ್ಕ ಹೇಳಿದ್ ಅರ್ಥ ಆಯ್ತಾ?
1 ಗಂಟೆ ಆಗೋಯ್ತು, ಮಲ್ಕೋತಾ ಇದೀನಿ. ಓಕೆ, ಬಾಯ್.
ಏನ್ ಬಾಯ್ ಅಂದ್ರು ನಿದ್ದೆ ಬರಲ್ಲ ತಗೋ, ಅಷ್ಟು ಈಸಿಯಾಗಿ ಕಂಬಳಿ ಹುಳ ಮಲ್ಕೊಳಕ್ ಬಿಡ್ತಾವ?
ಇಲ್ಲ, ಚಾನ್ಸೇ ಇಲ್ಲ.
ಸಿಕ್ಕಿದ್ದೆ ಚಾನ್ಸ್ ಅಂತ ಕಂಬಳಿ ಒಳಗೆ ರಾತ್ರಿ ಎಲ್ಲ ಗುಳು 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 ಅಂತ ಆಟ ಆಡಿದ್ದೇ ಆಡಿದ್ದು.
ಕಿಲ ಕಿಲ ಶಿವನೇ ಸ್ವಾಮಿಲಿಂಗ.
ಅವತ್ತು ತಮ್ಮ ಹಸಿ ಮಾವಿನಕಾಯಿ ತಿಂದು ರಾತ್ರಿ ಎಲ್ಲ ನಿದ್ದಿಗೆಟ್ಟ, ಇವತ್ತು ಅಕ್ಕ ನುಗ್ಗಿಕಾಯಿ ತಿಂದು ರಾತ್ರಿ ಎಲ್ಲ ನಿದ್ದಿಗೆಡ್ತಿದ್ದಾಳೆ. ವಾ, ಎಂತ ಜನುಮ ಜನುಮಗಳ ಅನುಬಂಧ ಫ್ರೆಂಡ್ಸ್ ಇವ್ರದ್ದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
Hi friends.
Hello friends.
ಮತ್ತೆ ನನ್ನ ಕಷ್ಟ ಸುಖ ಹಂಚ್ಕೊಳ್ಳೋಣ ಅಂತ ಬಂದೆ.
ಏ ಹಂಚ್ಕೊಳಮ್ಮ, ಫ್ರೀಯಾಗಿ ಹಂಚ್ಕೊ, ನಮಗೇನು ಕೀಳಕ್ ಕೆಲಸನೇ ಇಲ್ಲ. ನಿಮ್ಮಂಥವ್ರ ಕಷ್ಟ ಕೇಳಕ್ಕಂತಾನೆ ನಾವು ಇಂಟರ್ನೆಟ್ ಬಿಲ್ ಕಟ್ತೀವಿ ಅಲ್ವಾ ಫ್ರೆಂಡ್ಸ್?
ನನ್ನ ಫ್ರೆಂಡ್ಸ್ ಎಲ್ಲ ನಿಮಗೆ ಏನೇನೋ ರೋಸ್ಟ್ ಮಾಡ್ತಾರೋ, ಏನೇನೋ ಬೈತಾರೆ, ನಿನಗೆ ಬಿಟ್ಬಿಡು, ಯಾಕೆ ಟಿಕ್ಟಾಕ್ ಮಾಡ್ತಾ ಇದೀಯಾ ಅಂತ ಹೇಳಿದ್ರು.
ಅವರೆಲ್ಲ ಮೋಸ್ಟ್ಲಿ ನಿನ್ನ ಫ್ರೆಂಡ್ಸ್ ಅಲ್ಲ ಅನ್ಕೊಂತೀನಿ ನೋಡಿ, ಯಾಕಂದ್ರೆ ನಿನ್ನ ಅವ್ರು ಸರಿಗೆ ಅರ್ಥನೇ ಮಾಡ್ಕೊಂಡಿಲ್ಲ. ಗಂಡನ ಮಾತೇ ಕೇಳ್ದಿರೋ ನೀನು ಅವ್ರಗಳ ಮಾತು ಕೇಳ್ತೀಯಾ? ಅದಕ್ಕೆ ನೀನೇನ್ ಹೇಳ್ದೆ?
ಅದಕ್ಕೆ ನಾನಂದೆ, ನಿನಗೆ ಹುಟ್ಟಿಲ್ಲ ನಾನು ನಿನ್ಗೆ ಹೇಳೋ ಥರ ಕೇಳಕ್ಕೆ ಅಂತ ಹೇಳಿದ್ದೆ ನನ್ನ ಫ್ರೆಂಡಿಗೆ.
ಗಂಡನ್ ಬಿಟ್ಟರು ರೀಲ್ಸ್ ಮಾಡೋದ್ ಬಿಡಂಗಿಲ್ಲ ಅಂತ ಹೇಳಿರೋ ಮಹಾ ತಾಯಿ ನೀನು ಹಿಂಗ್ ಹೇಳಿರಲ್ವಾ? ಹೇಳಿರ್ತೀಯ ಬಿಡು ಪಕ್ಕ.
ಯಾಕೆ ಅಂದರೆ
ಹಗ್ಗಕ್ಕ ಕೊರಳ್ ಕೊಡಕ್ಕೆ.
ಟಿಕ್ ಟಾಕ್ ಬಂದ್ಮೇಲೆ ನಾನು ಡಿಪ್ಲೊಮಾಗೆ ಹೋಗಿದ್ದೆ.
ಓ, ಡಿಪ್ಲೊಮಾ ಮಾಡಿಯಾ ತಾಯಿ ನೀನು?
ಅದೆಂಥದ್ದು ಹೇಳ್ತಾರಲ್ಲ, ಡಿಪ್ಲೊಮೇಷನ್.
ಡಿಪ್ಲೊಮೇಷನ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದೇ ಹೋಗ್ಬಿಡ್ತಾರಲ್ಲ, ಎಲ್ಲೋ ಏನೋ ಒಂಥರ ಹೋಗ್ತಾರಲ್ಲ, ಅದಕ್ಕೇನಂತಾರೆ?
ಇಂಜಿನಿಯರಿಂಗ್.
ಡಿಪ್ಲೊಮೇಷನ್, ಡಿಪ್ಲೊಮಾ.
ಓ, ಡಿಪ್ರೆಷನ್.
ಅಲ್ಲಿಗೆ ಹೋಗ್ಬಿಟ್ಟಿದ್ದೆ ನಾನು, ಹಂಗಾಗ್ಬಿಟ್ಟಿತ್ತು.
ಅಮ್ಮ ತಾಯಿ, ನಿಂಗೆ ಇಂಗ್ಲೀಷ್ ಬಂದಿಲ್ಲ ಅಂತಂದ್ರೆ ಕನ್ನಡದಾಗ ಹೇಳು, ಮಾನಸಿಕ ಆಗಿದ್ದೆ ಅಂತ ಅರ್ಥ ಮಾಡ್ಕೊಂತೀವಿ. ಅದು ಬಿಟ್ಟು diploma, diplomation, body lotion, loose motion ಅನ್ಕೊಂಡು ಬಾಯಿಗೆ ಬಂದಿದ್ದು ಹೇಳಕ್ ಹೋಗ್ಬೇಡ.
ಯಾವ ಇವು ಇವೆಲ್ಲ?
ನೋಡ್ರಿ, ಅಕ್ಕಂಗೆ ಎಷ್ಟು ಕಾನ್ಫಿಡೆನ್ಸ್ ಐತಿ ಫ್ಯೂಚರ್ ರಿಲೇಟೆಡ್, ಹಿಂಗ್ ಮಾಡಿದ್ರೆ ಹಿಂಗೆ ಆಗುತ್ತಾ ಅಂತ. ನಮಗೆ ಹಿಂಗ್ 1% ಇಲ್ಲ, ಜಾಸ್ತಿ ಭಯನೇ ಐತಿ ಏನಾಗ್ಬಿಡುತ್ತೋ ಮುಂದೆ ಅಂತ. ಯಾಕಂದ್ರೆ ಪ್ರತಿಯೊಬ್ಬರು ಲೈಫಲ್ಲಿ ಡೌಟ್ಸ್ ಮತ್ತೆ ಇಶ್ಯೂಸ್ ಇರ್ತವೆ, ಮತ್ತೆ ಅದಕ್ಕೆ ಅವ್ರಿಗೆ ಆನ್ಸರ್ಸ್ ಕೂಡ ಬೇಕಿರುತ್ತೆ. ಲೈಕ್ ನಾನು ಪರ್ಸನಲ್ ಇಶ್ಯೂ ಗೋತ್ರು ಮಾಡ್ತಿದ್ದೆ ನಮ್ಮ ಮನೇಲಿ ಸ್ವಲ್ಪ ದಿನದ ಹಿಂದೆ, ಲೈಕ್ ಮಲ್ಟಿಪಲ್ ಇಶ್ಯೂಸ್. ಅವಾಗ ನಾನು ಥಿಂಕ್ ಮಾಡಿದೆ ಅಸ್ಟ್ರಾಲಜರ್ ಜೊತೆಗೆ ಚಾಟ್ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ಅಥವಾ ಕ್ಲಾರಿಟಿ ಪಡ್ಕೊಳ್ಳೋಣ ಅಂತ. ಅವಾಗ ನಾನು ಡೌನ್ಲೋಡ್ ಮಾಡಿದೆ ಆಸ್ಟ್ರೋಟಾಕ್ನ. ಹೇ ವೇಟ್ ವೇಟ್, ನಾನು ಇಲ್ಲಿ ಈ ಆಪ್ನ ರಿವ್ಯೂ ಮಾಡೋಕ್ ಬಂದಿಲ್ಲ, ನನ್ನ ಜೊತೆ ಏನೊಂದು ಶಾಕಿಂಗ್ ಇನ್ಸಿಡೆಂಟ್ ಆಯ್ತಲ್ಲ ಅದು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಬಂದಿದ್ದೀನಿ. ಹೀಗೆ ಪಲ್ಲವಿ ಅವ್ರ ಜೊತೆ ಮಾತಾಡ್ತಿದ್ದೆ, ಅವ್ರು ನನ್ನ ಡೇಟ್ ಆಫ್ ಬರ್ತ್ ಕೇಳಿದ್ರು, ನಾನು ಹೇಳಿದೆ. ನೆಕ್ಸ್ಟ್ ಮೂಮೆಂಟ್ ನೀವು ಸೋಷಿಯಲ್ ಮೀಡಿಯಾ ರಿಲೇಟೆಡ್.
ವರ್ಕ್ ಮಾಡ್ತಿರಲ್ಲ ಅಂತ ಕೇಳಿದ್ರು. ಶಾಕ್ ರೀ, ಯಾಕಂದ್ರೆ ನಾನು ಹೆಸರು ಹೇಳಿಲ್ಲ, ಫೋಟೋನು ತೋರಿಸಿಲ್ಲ. ಅವಾಗ ನಾನು ಪ್ರತಿಯೊಂದು ಕೇಳಿದೆ ಅಬೌಟ್ 2024, ನನ್ನ ಕೆರಿಯರು ಮತ್ತೆ ಪರ್ಸನಲ್ ಇಶ್ಯೂ ಅನ್ನಲ್ ಮನೆದು ಅದು ಎಲ್ಲ ಕೇಳಿ ಮುಗಿಸ್ಕೊಂಡೆ. ಮತ್ತೆ ಅವರು ಪ್ರತಿಯೊಂದು ಈಚ್ ಅಂಡ್ ಎವ್ರಿಥಿಂಗ್ ಹೇಳಿದ್ರಲ್ಲ, ಎಲ್ಲ ಸತ್ಯನೇ, ಟ್ರೂ. ಸೊ ಈ ತರ ಪ್ರತಿಯೊಬ್ಬರಿಗೂ ಡೌಟ್ಸ್ ಮತ್ತೆ ಪ್ರಾಬ್ಲಮ್ಸ್ ಇರ್ತವೆ ಲೈಫಲ್ಲಿ, ಲೈಕ್ ರಿಲೇಶನ್ಶಿಪ್ ಬಗ್ಗೆ, ಅವ್ರ ಪಾರ್ಟ್ನರ್ ಅವ್ರ ಜೊತೆ ಲಾಂಗ್ ಟರ್ಮ್ ಆಗಿ ಇರ್ತಾರೋ ಇಲ್ವೋ ಅಂತಂದೇಳಿ. ಒಬ್ರೊಬ್ರು 50+ ಇಂಟರ್ವ್ಯೂ ಎಲ್ಲ ಕೊಟ್ಟಿರ್ತಾರೆ, ಕನ್ವರ್ಟ್. ಸೊ ಇಂಥ ಡೌಟ್ಸ್ ಮತ್ತೆ ಇಶ್ಯೂಸ್ ನಿಮ್ಗೂ ಇದ್ರೆ Astrotalk ಆಪ್ ಅಲ್ಲಿ ಶೇರ್ ಮಾಡ್ಕೊಳ್ರಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ರಿ. ನನ್ನ ಲಿಂಕ್ ಬಳಸೋದ್ರಿಂದ ನಿಮಗೆ First chat free ಇರುತ್ತೆ.
ಅದಕ್ಕೋಸ್ಕರ ಏನೋ ಒಂದು ಡಿಪ್ಲೊಮಾಯಿಂದ ಬಂದಾಗ, ಇದು ಟಿಕ್ಟಾಕ್ ಬಂದಮೇಲೆ, ಇದು ಇನ್ಸ್ಟಾಗ್ರಾಮ್ ಬಂದಮೇಲೆ ನಾವು ಉಳ್ದಿರೋದು.
ನೀನ್ ಉಳ್ದಿದ್ಯಾ, ನಿನ್ನ ನೋಡಿ ನಾವು ಹೋಗಿ ವೈಕೆಂಡ್, ಅಷ್ಟೇ ಡಿಫ್ರೆನ್ಸ್.
ಅಷ್ಟೇ.
ನಮ್ಗೆ ಒಂಥರ ಎಂಜಾಯ್ಮೆಂಟ್ ಕೊಡ್ತಿರೋದು, ನಾವು ಮಾತಾಡ್ತಿರೋದು ಜನಕ್ಕೆಲ್ಲ ಹೋಗ್ತಿದೆ, ಜನ ಕಮೆಂಟ್ಸ್ ಹಾಕ್ತಾರೆ, ಓದ್ಕೊಂಡು ಏನೋ ಒಂಥರ ಖುಷಿ ಆಗುತ್ತೆ.
ನೀನ್ ಮಾತಾಡೋದು ಜನರಿಗೆ ಹೋಗ್ತಿದ್ದೇನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಜನರೇ ಹೋಗ್ತಿದಾರೆ ನಿನ್ ಮಾತು ಕೇಳಿ.
ಎಷ್ಟೋ ಖುಷಿ ಆಗುತ್ತೆ.
ಏ ಆಗತ್ ಬಿಡವ, ನಿಂಗೆ ಒಂದ್ ಸಮಾಜಮುಖಿ ಕೆಲಸ ಮಾಡ್ತಿದ್ಯಲ್ಲ, ಅಫ್ಕೋರ್ಸ್ ತನ್ನೆಟಿಗೆ ತಾನು ಹಾಗೆ ಆಗುತ್ತದು.
ಈ ಟಿಕ್ಟಾಕ್ ಬಂದ್ಮೇಲೆ ಜೀವನ ಬಂದಿರೋದು, ಹೊಸ ಜೀವನ.
ಓ, ಯಾವ ತರ ಅರ್ಥ ಆಗ್ಲಿಲ್ಲ.
ನಮ್ಮ ಹಳೆ ಗಂಡ ಹೋಗಿ ಹೊಸ ಗಂಡ ಬಂದಂಗಾಯ್ತು.
ಹಾ,
ಗೊತ್ತಾಯ್ತಾ?
ಗೊತ್ತಾಯ್ತು ತಾಯಿ, ನಿನ್ನ ಕಟ್ಕೊಂಡಿರೋ ನಿಮ್ ಗಂಡ ಎಷ್ಟು ಪಾಪ ಮಾಡಿದಾರಂತ ಇವತ್ತೇ ಗೊತ್ತಾಯ್ತು. ಕಟ್ಕೊಂಡಿರೋ ಗಂಡಂಗೆ ಒಂದು ಆಪಿಗೆ ಎಕ್ಸಾಂಪಲ್ ಕೊಡ್ತೀಯಲ್ಲ ನೀನಮ್ಮ ಹೆಂಡ್ತಿ ಆಫ್ the year ಅಂದ್ರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಟಿಕ್ಟಾಕ್ ಮಾಡಿಲ್ಲ ಅಂದ್ರೆ ನಾವು ಇರೋದೆಲ್ಲ ಡಿಪ್ಲೊಮೇಷನ್ಗೆ ಹೋಗ್ಬಿಡ್ತೀವಿ.
ಏ ಹೋಗ್ತೀಯಾ ಬಿಡು ತಾಯಿ, ನೀನ್ ಡಿಪ್ಲೊಮೇಷನ್ಗೂ ಹೋಗ್ತೀಯಾ, ಬಿಟ್ರೆ ಪ್ರೈವೇಟ್ ಜೆಟ್ ತಗೊಂಡು ಬೇರೆ ಪ್ಲಾನೆಟ್ಗೂ ಹೋಗ್ತೀಯಾ.
ಹಿಂಗೆ ಮುಂದೆ ಬೆಳೆಸ್ತಾ ಇರಿ, ನಾನು ಕಷ್ಟಪಟ್ಟು ಇನ್ನೂ ಜಾಸ್ತಿ ವಿಡಿಯೋ ಮಾಡ್ತೀನಿ.
ಏ ಅನ್ನ ತಿನ್ನೋ ಬಾಯಲ್ಲಿ ಮಾಡಲ್ಲ ಅಂತ ಹೇಳೋಕ್ಕಾಗುತ್ತಾ? ಏ ಮನ್ಸಿಂದ ಮಾಡ್ತೀವಿ ಬಿಡಕ್ಕ.
ಓಕೆ, ಬಾಯ್.
ಮತ್ ಬರಕ್ ಹೋಗ್ಬೇಡ ನೀನ್, ಅವ್ನ್ ಬಾಯ್. ನಿಮ್ದು ತುಂಬಾ ದೊಡ್ಡದು ಮೇಡಮ್ ಮನ್ಸು.
ನೀವೇನಾದ್ರೂ ಒಂದು ಹೋಟ್ಲ್ ಓಪನ್ ಮಾಡ್ಬೇಕು ಅಂತ ಐಡಿಯಾ ಇದೆಯಾ ನಿಮ್ಗೆ?
ರಾಹುಲ.
ಐಡಿಯಾ ಇದೆ.
ಹ್ಮ್ ಹ್ಮ್ ಸ್ವಲ್ಪ ಲೇಟಾಗಿ ಮಾಡ್ತಾರೆ.
ಸ್ವಲ್ಪ
Who stopped you?
ಅದೇ ರೆಡಿ ಆಗ್ತಾ ಇದೆ. ಆಮೇಲೆ ಮಾರಾನ ನೋಡುವ.
ಓ.
ಸೊ ನಿಮಗ್ ಬರುತ್ತಾ once more once more once more ಅನ್ನಕ್ಕೆ?
ಹ್ಮ್.
ನಾವ್ ಮಾಡೋಣ ಒಂದ್ಸಲ.
ಏನ್ ಮಾಡ್ತೀಯ ತಾಯಿ?
ರಾಹುಲ್ಲ ಮಾಡಪ್ಪ.
ಮಾಡಂತೆ ಮಾಡಪ್ಪ ರಾಹುಲ್, ಅಷ್ಟು ಕೇಳ್ಕೊಂತಿದ್ದಾಳ ಅಕ್ಕ.
ಮಾಡ್ರಿ, ಅಯ್ಯೋ ಮಾಡ್ರಿ. ಈಗ ರಾಹುಲ ಬಂದಿಲ್ಲ ಅಳ್ಳಾಡ್ಸಪ್ಪ, ರಾಹುಲ ಇಲ್ಲಿ ಬಾರಪ್ಪ ಅಂತ ಕರೀತಿರ್ತಾರಲ್ಲ, ಅವಾಗ ನಿಮ್ಗೆ ಏನ್ ಅನ್ಸುತ್ತೆ?
ಅವಂದು ಬಿಡು, ಮೈಕ್ ಸಿಕ್ಕಿದೆ ಅಂತ ಇಂಥ ಕೆಲ್ಸಕ್ಕೆ ಬರ್ಲಾರ ಸೆನ್ಸ್ಲೆಸ್ ಕ್ವಶನ್ ಕೇಳ್ತೀಯಲ್ಲ ಬೀಯಿಂಗ್ ಜರ್ನಲಿಸ್ಟ್, ನಿಂಗೆ ಹೆಂಗ್ ಅನ್ಸುತ್ತೆ ಅದೇ ಹೇಳು ಫಸ್ಟ್.
ರಾಹುಲ ಬಂದ್ ಮಸಾಲ ಇಲ್ಲ ಅಳ್ಳಾಡ್ಸಪ್ಪ ಅಷ್ಟೇನಾ? ಮಸಾಲ ಅಳ್ಳಾಡ್ಸಕ್ ಮಾತ್ರ ನಾ ಕರಿಯೋದು?
ಇಲ್ಲ, ಬೇರೆ ಅಳ್ಳಾಡ್ಸಕ್ಕೂ ಕರೀತಾರೆ, ಬಟ್ ಅವೆಲ್ಲ ಇಲ್ಲಿ ಡಿಸ್ಕ್ಲೋಸ್ ಮಾಡೋಕ್ ಆಗಂಗಿಲ್ಲ. ಬೇಕಾ ಒಂದಿನ ಕ್ಯಾಮ್ರಾ ಆಫ್ ಮಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡು, ಗೊತ್ತಾಗುತ್ತೆ ಮಸಾಲ ಬಿಟ್ಟು ಏನೇನು ಅಳ್ಳಾಡಿಸ್ತಾರಂತಂದೇಳಿ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಏನ್ ಕ್ವಶನ್ಸ್ ಕೇಳ್ತೀಯ ತಾಯಿ? ನಿಮ್ ವಿಡಿಯೋದು ಕಮೆಂಟ್ ಸೆಕ್ಷನ್ ಓಪನ್ ಮಾಡಿ ನೋಡು, ಜನರೇ ಅಳ್ಳಾಡ್ಸಿದ್ದಾರೆ ಪ್ರತಿಯೊಂದು ಕಮೆಂಟ್ ಅಲ್ಲಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಪಾಪ ರಾಹುಲ ಮುಗ್ಧ ಅನ್ಸುತ್ತೆ. ಈ ಅಮ್ಮ ಎಂತ ತಲೆ ಬುಡ ಇಲ್ದಿರೋ ಕ್ವಶನ್ ಕೇಳಿದ್ರು ಪಾಪ ಕಾಮಾಗ ಆನ್ಸರ್ ಮಾಡ್ತಿದ್ದಾನೆ. ಅವ್ನ ಜಾಗಕ್ಕೆ ನಾನು ಇದ್ದಿದ್ರೆ ಅಳ್ಳಾಡ್ಸಕ್ ಕರ್ದಾಗ ಏನೇನು ಅಳ್ಳಾಡಿಸ್ತಿದ್ದೆ ಅಂತಂದು ಎಲ್ಲ ಹೇಳ್ತಿದ್ದೆ ಕ್ಲೀನಾಗಿ.
Hi friends.
Hello friends.
ನಾವ್ ಇವತ್ತೊಂದು ಆಟ ಆಡೋಣ.
ಏನಾಟ ಫ್ರೆಂಡ್ಸ್?
ಏನ್ ಗೊತ್ತಾ, ಏನ್ ಆಟ ಅಂದ್ರೆ ಯಾರ್ ಕಮೆಂಟ್ಗೆ 0 ಲೈಕ್ ಬಂದಿರುತ್ತೋ ಅವ್ರಿಗೆ ನಾನು ನನ್ನ ಪುಸ್ಸಿ ಕೊಡ್ತಾ ಇದ್ದೀನಿ.
ಓಕೆ, ವಾಟ್?
ನನ್ನ ಪುಸ್ಸಿ ಕೊಡ್ತಾ ಇದ್ದೀನಿ.
ಸಾರಿ, ನಾನು ಈ ಆಟಕ್ಕಿಲ್ಲ. ಏ ತಡ್ರಿ ತಡ್ರಿ, ನಾನು ಈ ಆಟಕ್ಕಿಲ್ಲ ಅಂದ ತಕ್ಷಣ ಸಾವೇಜು ಸಿಗ್ಮಾ ಮೆನ್ನು ಅನ್ಕೊಂಡ್ರ? ಎಂತದ್ದು ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಸಾಕ್ತಿರೋದೇ ಹೆಚ್ಚು, ಇನ್ನು ಈ ಅಮ್ಮ ಕೊಡೋ ಪುಸ್ಸಿಗೆ ದಿನ ಹಾಲಿಲ್ಲಿಂದ ತರ್ಲಿ, ಅದು ಪ್ರಾಬ್ಲಮ್.
ಈಗ ಗೊತ್ತಾಯ್ತು.
ಅದ್ರ ಆಲ್ಟರ್ನೇಟಿವ್ ಬೇರೆ ಏನ್ ಕೊಟ್ಟರು ಪ್ರಾಬ್ಲಮ್ ಇಲ್ಲ, ಮನ್ಸಿಂದ ಇಸ್ಕೊಂತೀನಿ. ಕೊಡ್ತೀರಾ?
ಪುಸ್ಸಿ ಬೇಡ ಅಂದ್ರೆ ಬೇರೆ ಏನ್ ಬೇಕು?
ಬೇರೆ ನಿಮ್ ಪ್ರೀತಿ ಸಾಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ ಇಲ್ಲ ನಿನ್ ಕುತ್ತಿಗೆನ ಕೊಚ್ಚ ಕನ್ಸ್ಬಿಡ್ಲಾ?
ಏನ್ ಇವ್ರುಗಳ ಮನೇಲಿ ಏನು ಹೇಳಲ್ವಾ ಅಂತ?
ನನಗೂ ಅದೇ ಡೌಟ್.
ಒಬ್ಳು ನೋಡಿದ್ರೆ ಮಚ್ಚ ಹಿಡ್ಕೊಳೋದ್ರ ಬಗ್ಗೆ ವಿಡಿಯೋ ಮಾಡ್ತಾಳೆ, ಇನ್ನೊಬ್ಳು ಕುಡ್ಕೊಂಡು ಹಿಡ್ಕೊಂಡೇ ವಿಡಿಯೋ ಮಾಡ್ತಾಳೆ.
ಮಕ್ಳು ಮಾಡೋದೇ ಚಂದ ಅಲ್ವಾ?
ನನ್ ಕುತ್ತಿಗೆಗೆ ತಾಳಿ ಕಟ್ಟಿ ಮದ್ವೆ ಆಗ್ತ್ಯಾ ಇಲ್ಲ ನಿನ್ ಕುತ್ತಿಗೆನ ಕೊಚ್ಚ ಕನ್ಸ್ಬಿಡ್ಲಾ?
ಅದಕ್ಕೆ ಹೇಳೋದು ಫಸ್ಟ್ ಕ್ಲೀನ್ ಆಗಿ ಸ್ಕೂಲಿಗೆ ಹೋಗ್ರಿ ಅಂತ. ಅಲ್ಲೆಲ್ಲ ಹೇಳ್ಕೊಡ್ತಾರೆ ನಿಮ್ಗೆ ಮದುವೆ ಆಗಕ್ಕೆ ಎಷ್ಟು ಏಜ್ ಇರಬೇಕು, ಕುಡ್ಗಲ್ ಎದಕ್ ಬಳಸ್ಬೇಕು, ಸಣ್ಣ ಹುಡ್ರು ಹೆಂಗಿರ್ಬೇಕು, ಯಾವ್ದು ಎತ್ತ ಅಂತ ಗೊತ್ತಾಯ್ತಾ?
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಅಳ್ಬಾರ್ದು ಸುಮ್ನೆ ರವಿ, ನಾನು ಇಸ್ಕೊಡ್ತೀನಿ ನಿನ್ನ ಅಳ್ಸ ರಬ್ಬರ್ನ. ಏ ಯಾಕೆ ರಬ್ಬರ್ ಹಾಕಿ ವಾಪಸ್ ಕೊಡ್ಲೆ? ಕೊಡ್ತಾನಂತ ತಡಿಬೇ ಅವಿ, ಒಂದ್ 5 ನಿಮಿಷ. ಅಯ್ಯೋ ಕೊಡ್ತಾನಂತ ತಡಿಬೇ ಅವಿ, 5 ನಿಮಿಷ. ಯಾಕೆ ದುಕ್ಸ್ ದುಕ್ಸ್ ಅಳ್ತಿಯಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋ. ಒಂದೇ ರಬ್ಬರ್ ಇತ್ತೇನ? ಅಯ್ಯೋ ಸಣ್ಣದ ದೊಡ್ಡದ ರಬ್ಬರ್ ಎಷ್ಟಿತ್ತು? ಓ ದೊಡ್ಡ ರಬ್ಬರ, ಕೊಡ್ತಾನ ತಡಿ, ಜಲ್ದಿ ಕೊಡಲೆ.
ಬರೀ ಇಂಥದೆಯಾ?
ಓಕೆ, ನೋಡೋದಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನೋ ಹೊಸದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಸೋಳೆ ಇಲ್ಲ ನಿನ್ನ ಹಾಡು ಹಾಡುವಾಗ.